ಇನ್ನು ಜೊತೆಗೆ ಬರ್ತಾ ಹಾಗೆ ಚಿಕನ್ ತರ್ತೀನಿ, ಬಿರಿಯಾನಿ ಮಾಡು ಅಂತ ಹೇಳಿದರು. ಅದಕ್ಕೋಸ್ಕರ ಇಲ್ಲಿ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಇತ್ತೀಚೆಗೆಲ್ಲ ಕೊರಿಯನ್ ಅನ್ನೋದೇ ಒಂಥರ ಫುಲ್ ಟ್ರೆಂಡ್ ಮಾಡ್ಕೊಬಿಟ್ಟವ್ರೆ. ಅಲ್ಲಿ ಫುಡ್ಡು, ಅಲ್ಲಿ ಸ್ಟೈಲ್ಗಳೆಲ್ಲದನ್ನು ಕೂಡ. ಹೊಟ್ಟೆ ಹಸ್ತಿರೋದಕ್ಕೂ ಅದಕ್ಕೂ ಇದನ್ನೇ ಹಿಂಗೆ ಎತ್ಕೊಂಡು ತಿನ್ನೋಣ ಅನ್ಸ್ತೈತೆ. ಈ ಬೇಸದ ಕೆಲಸ ಮಾಡ್ಬಿಟ್ಟು 5 ರೂಪಾಯಿ ಬಿಲ್ಡಪ್ ಕೊಡ್ಬೇಡ, ಸುಮ್ಮನೆ ಇರೆ. ಇಲ್ಲ ಸುಂದ್ರಿ. ಫಸ್ಟು ಸಂತು ಬ್ಯಾಂಗ್ಳೂರ್ಗೆ ಬಂದಾಗ ಇದೇ ಸ್ಟೇಷನಲ್ಲಿ ಡ್ಯೂಟಿ ಮಾಡೋದಕ್ಕೆ ಅಂತ ಬಂದಿದ್ದು. ಅಯ್ಯೋ, ಈ ಥರ ಯೂಸ್ ಆಗಲಿಲ್ಲ, ನನಗೆ ಇಷ್ಟನೂ ಆಗಲಿಲ್ಲ ಹೋಗಿದ್ದು. ಹೋಗಿ ಮಾತ್ರ ವೆಯ್ಟ್ ಮಾಡಿ ಹೊಟ್ಟೆ ಹಸ್ಕೊಂಡು ಸಾಕಪ್ಪ ಸಾಕು ಅನ್ಸ್ಬಿಡ್ತು ಅಲ್ಲಿಂದ. ಗಳು ಹಾಗೆ ಬಿದ್ದೈತೆ. ಸಂತು ಕಬಾಬ್ ಮಾಡ್ಕೊಳ್ಳಿ, ರೈಸ್ ಐತೆ ಸ್ವಲ್ಪ, ಅದನ್ನೇ ತಿನ್ಕೊಂತೀವಿ.
ನಾನು ಮಾಡೋ ಕಬಾಬ್ ರೆಸಿಪಿ ತೋರಿಸ್ಬಾರೆ.
ಸಂತೆ ನಿಮ್ಮ ಕೈಲಿ ಅಡುಗೆ ಮಾಡಿಸ್ಕೊಂಡು ತಿಂದರೆ ನಾಳೆನೇ ಕಿಡ್ನಿಲಿ ಕಲ್ಲಾಗ್ಬಿಡ್ತಾವ ಅಷ್ಟೇ. ಸ್ಟಾರ್ಗಳು.
ನಮಗೂ ಗೊತ್ತಿದೆ, ಮಾಡಕ್ಕೆ ಟೈಮ್ ಇಲ್ಲ ಅಷ್ಟೇ.
ಗಾಣದ ಎಣ್ಣೆನ ಬಿಟ್ಟಿಟ್ಟಿದ್ದೀನಿ, ಸ್ವಲ್ಪನೇ ಸ್ವಲ್ಪ ಇಟ್ಟಿದ್ದೀನಿ. ಸಂತುಗೆ ಈ ಫ್ಲೇವರಲ್ಲಿ ಚೆನ್ನಾಗಿರುತ್ತೆ. ನಿನ್ ಕಬಾಬ್ನ ಎಣ್ಣೆನೇ ಕ್ರೆಡಿಟ್ ತಗೊಬಿಡುತ್ತೆ. ಯಾಕಾದ್ರೂ ಇವತ್ತು ಈ ಎಣ್ಣೆ ಬಳಸ್ದೆ. ಬಟ್ ನಾನು ಏನು ಮಾಡಿದ್ರು ಖಾರ ಖಾರ ಅಂತ ಇರ್ತಾಳೆ. ಇವತ್ತು ಖಾರ ಇಲ್ವೇನೆ? ನಿಮ್ಮಪ್ಪ ಸರಿಯಾಗಿ ಚಿಲ್ಲಿ ಪೌಡ್ರ್ ಹಾಕೈತೆ. ಹಾಂ, ಆಯ್ತು, ಪಾಸ್ ಮಾರ್ಕ್ಸ್ ಕೊಡ್ತೀನಿ Santu, you don't worry. Everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ 10:45 ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದು ಇವಾಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿ ಮುಗಿಸ್ದೆ. ಸಂಡೇ ಆದರೆ ಅದೇ ವಾರ ಮಾಡಲೇಬೇಕಲ್ವ, ಹಾಗಾಗಿ ಫಸ್ಟಿಗೆ ಮನೆ ಕ್ಲೀನ್ ಮಾಡಿ ಮುಗಿಸ್ಬಿಡ್ತೀನಿ. ಮನೆ ಕ್ಲೀನ್ ಮಾಡಿ ಮುಗಿಸಿದ್ದಾದಮೇಲೆ ಬೇರೆ ಕೆಲಸಗಳನ್ನ ಮಾಡೋದು. ಇನ್ನು ಕನುಷಿನೂ ಕೂಡ ಟ್ಯೂಷನ್ಗೆ ಹೋಗಿದ್ದಾಳೆ. ಅವಳಿಗೆ ಬೆಳಗ್ಗೆ 10 ಗಂಟೆಗೆ ಇತ್ತು. ನೆನೆನೂ ಕೂಡ ಟ್ಯೂಷನ್ ರಜಾ ಅಂತ ಹೇಳಿದ್ರು. ಅದೇ ಅವಳಿಗೆ ಟ್ಯೂಷನ್ ಕಳಿಸ್ತೀನಿ ಅಂತ ರೆಡಿ ಮಾಡಿ ನಿಲ್ಲಿಸಿದ್ದೆ. ಬಟ್ ಆದರೆ ಟ್ಯೂಷನ್ ಅವರು ಇಲ್ಲ, ಇವಾಗ ಆಗಲ್ಲ, 5 ಗಂಟೆಗೆ ಹೇಳಿದ್ರಂತೆ. ಸಂತು ಬರೋದು ಲೇಟ್ ಆಯಿತು. ಹಾಗಾಗಿ ಸಂತು ಇದು ನಾಳೆನೇ ಕರ್ಕೊಂಡು ಬಂದುಬಿಡಿ ಅಣ್ಣ, ಬೆಳಗ್ಗೆನೇ ಮಾಡ್ತೀನಿ ಅಂತ ಹೇಳಿದ್ರಂತೆ. ಹಾಗಾಗಿ ಇವಾಗ ಟ್ಯೂಷನ್ಗೆ ಕರ್ಕೊಂಡೋಗ್ಬಿಟ್ರು. ಇನ್ನು ಜೊತೆಗೆ ಬರ್ತಾ ಹಾಗೆ ಚಿಕನ್ ತರ್ತೀನಿ, ಬಿರಿಯಾನಿ ಮಾಡು ಅಂತ ಹೇಳಿದರು. ಅದಕ್ಕೋಸ್ಕರ ಇಲ್ಲಿ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ ಅಲ್ಲಿ ರುಬ್ಬೋದಕ್ಕೆ ಅಂತ ಹೇಳಿ. ಬಟ್ ಸಂತು ಬಂದಿಲ್ಲ, ಅವ್ರನ್ನೇ ಕಾಯ್ತಾ ನಿಂತಿದ್ದೀನಿ. ನಿನ್ನ ಕನುಷಿ ಟ್ಯೂಷನಿಂದ ಬರೋದ್ರೊಳಗೆ ಹಸ್ಕೊಂಡಿರೋದು ಕಷ್ಟ ಆಗುತ್ತೆ ಅಂತ ಹೇಳಿ ಅವಳಿಗೆ ಉಪ್ಪು ಸಾಂಬಾರನ್ನ ಮಾಡಿಕೊಟ್ಟಿದ್ದೆ. ಉಪ್ಪು ಸಾಂಬಾರು ಮಾಡಿಕೊಟ್ಟಿರಲಿಲ್ಲ, ಮಾಡಿರೋ ಉಪ್ಪು ಸಾಂಬಾರು ಇತ್ತು, ಅದನ್ನೇ ತಿನ್ಸಿ ಕಳಿಸಿದ್ದೆ. ಇನ್ನು ಸಾನು ಮೇಡಮ್ ಅವರು ಇಲ್ಲಿ ಏನು ಮಾಡ್ತಾಯಿದ್ದೀವಾ? ಐರನ್ ಮಾಡ್ತಾವಳೆ ಬಟ್ಟೆ, ಯಾವುದೋ ಒಂದು ಬಟ್ಟೆ, ಯಾವುದೇ ಅದು ಕೊರಿಯನ್ ಮಿಡ್ಡಿ ಐರನ್ ಮಾಡ್ಕೊಂಡು ಕೂತವಳೆ.
ಕೊರಿಯನ್ ಮಿಡ್ಡಿ. ನನ್ನ ಬರ್ಡೇ ಡ್ರೆಸ್ ಹಾಕ್ಬೋದು.
ಸಾನು ಬಟ್ಟೆಗಳೆಲ್ಲ ಕನುಷಿಗೆ ಹಾಕ್ಬೇಕು. ಇಲ್ಲಿ
ಚೆನ್ನಾಗಿರೋ ಬಟ್ಟೆ ನನಗೆ ಇರ್ತವೆ, ಅದು ಯಾವ ಅನ್ಸಲ್ಲ.
ಐರನ್ ಮಾಡ್ತಾ ಕೂತವಳು ಮೇಡಮ್ಮು.
ಇದೇ ಯೂನಿಫಾರ್ಮ್ ಇದು ಚೆನ್ನಾಗಿತ್ತು
ಈ ಥರ ಯೂನಿಫಾರ್ಮ ಸ್ಕೂಲಲ್ಲಿ ಆ ರೀತಿ ಯೂನಿಫಾರ್ಮ್ ಇರಬೇಕಾಗಿತ್ತಂತೆ, ಸಾನುಗೆ ಇಷ್ಟ ಆಗ್ತೈತಂತೆ.
ಸ್ಕೂಲಲ್ಲಿ. ಅದು ಸಾಕು.
ಬಟ್ ಆದರೆ ಅವರಿಗೆ ಆ ರೀತಿ ಕೊಡ್ತಾ ಇಲ್ಲ ಅವರು, ಇವ್ರಿಗೆ ಬೇಕು ಅಂದ್ರೂ ಕೂಡ. ಸಾನುಗೆ ಕೊರಿಯನ್ ಡ್ರೆಸ್ಗಳು, ಸಾನುಗಲ್ಲ ಇತ್ತೀಚೆಗೆಲ್ಲ ಕೊರಿಯನ್ ಅನ್ನೋದೇ ಒಂಥರ ಫುಲ್ ಟ್ರೆಂಡ್ ಮಾಡ್ಕೊಬಿಟ್ಟವ್ರೆ. ಅಲ್ಲಿ ಫುಡ್ಡು, ಅಲ್ಲಿ ಸ್ಟೈಲ್ಗಳೆಲ್ಲದನ್ನು ಕೂಡ. ಹಾಗೆ ಆ ಮಿಡ್ಡಿ ಬೇಕಂತೆ, ಯಾರೂ ಕೊಡಲ್ಲ ಇಲ್ಲಿ. ಇನ್ನು ಅದೇ ಸಂತನ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರು ಬಂದ ತಕ್ಷಣ ಮಾಡಿಬಿಟ್ಟು ತಿನ್ನಬೇಕು. ಒಂಥರ ಸುಸ್ತು ಅನಿಸ್ತೈತಿ ಇವತ್ತು, ಲೇಟಾಗಿ ಎದ್ರೂ ಕೂಡ.
ಸುಸ್ತು ಅಂದರೆ ಹಶ್ವಿಗೆ ಸುಸ್ತಾಗ್ತಿದೆ ಅನಿಸ್ತಿದೆ. ಸಂತನ ಬೇಗ ತಗೊಬನ್ರಿ ಅಂದರೆ ನೋಡಿದ್ರೆ ಇಷ್ಟೊತ್ತಾದರೂ ತಂದಿಲ್ಲ. ನಾನು ಯಾಕಾದರೂ ಹೇಳಿದ್ನ, ಉಪ್ಸಾರು ಅನ್ನ ಇನ್ನೂ ಇದೆ ಒಂದಷ್ಟು, ತಿನ್ಬಿಡೋಣ ಹಾಕ್ಕೊಂಡು ಅನ್ನೋಷ್ಟು ಹೊಟ್ಟೆ ಹಶ್ವಾಗ್ತೈತೆ ನನಗೆ ಮಾತ್ರ. ಇನ್ನೂ ಲೇಟ್ ಮಾಡಿದ್ರೆ ಸಂತು ನಾನು ಫಸ್ಟ್ ಅದೇ ಕೆಲಸ ಮಾಡೋದು, ತಿಂದು ಮುಗಿಸ್ತೀವಿ. ಇನ್ನು ಇವತ್ತು ಹೊರಗಡೆ ಹೋಗಬೇಕು, ಹಾಗಾಗಿ ಇವಾಗಲೇ ಬಿರಿಯಾನಿ ಮಾಡಿ ಮುಗಿಸ್ಬಿಡೋಣ. ಮಾಡಿ ಮುಗಿಸ್ಬಿಟ್ಟು ಹೊರಗೆ ಹೋಗೋಣ ಅನ್ನೋ ಪ್ಲ್ಯಾನ್ ಇದೆ. ಓಕೆ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತಲೂ ಕೂಡ ಕೇಳ್ತೀನಿ. ಬಿರಿಯಾನಿ ಮುಕ್ಕಾಲು ಭಾಗ ರೆಡಿಯಾಗಿದೆ. ಇವಾಗ ಅದನ್ನು ದಮ್ಗಿಡಬೇಕು ಸ್ವಲ್ಪ. ಇನ್ನು ಮೊಸರು ಇನ್ನೂ ಸ್ವಲ್ಪ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಅದನ್ನು ದಮ್ಗೆ ಹಾಕ್ಬಿಡ್ತೀನಿ. ಫಸ್ಟಿಗೆ ದಮ್ಗೆ ಹಾಕ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡ್ತೀನಿ. ಸ್ಮೆಲ್ ಮಾತ್ರ ಸಖತ್ತಾಗಿ ಬರ್ತೈತೆ. ಹೊಟ್ಟೆ ಹಸ್ತಿರೋದಕ್ಕೂ ಅದಕ್ಕೂ ಇದನ್ನೇ ಹಿಂಗೆ ಎತ್ಕೊಂಡು ತಿನ್ನೋಣ ಅನಿಸ್ತೈತೆ. ಈ ರೀತಿ ಎತ್ಕೊಂಡು ತಿನ್ನೋಕೆ ಇನ್ನೂ ಚಂದ ಇದು. ಇವಾಗ ಇದನ್ನು ದಮ್ಗಿಟ್ಟಿದ್ದಾಯಿತು. ಇನ್ನು ಕಿಚನು ಪೂರ್ತಿ ಪಾತ್ರೆ ಎಲ್ಲ ತೊಳೆದು ಇಟ್ಬಿಟ್ಟೆ, ಎಲ್ಲ ನೀಟಾಗಿದೆ. ಈಗ ತಿಂದುಬಿಟ್ಟು ಆರಾಮಾಗಿ ರೆಸ್ಟ್ ಮಾಡ್ಬೋದು.
ನಿಮ್ಗಷ್ಟೇ, ನಂಗಲ್ಲ.
ಏನ?
ನೀವು ರೆಸ್ಟ್ ಮಾಡ್ಬೋದು.
ಓದ್ಬೇಕು, ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ರೆ ಬರ್ಕೊಡಿ.
ಈಗ ನನಗೂ ಇವತ್ತು ಭಾನುವಾರ ಮಲ್ಕೋಬೇಕು ಅನಿಸ್ತು, ಅಡುಗೆನೇ ಮಾಡೋದು ಬೇಡ ಅನಿಸ್ತು. ಬಟ್ ಆದರೆ ಮಾಡ್ತಾ ಇದ್ದೀನಲ್ವ ಹಾಗೆ.
ಹಾಗೆ ನನಗೂ ಭಾನುವಾರ ಮಾಡ್ಕೋಬೇಕನ್ನಿಸ್ತು.
ಭಾನುವಾರ ನಮ್ಮದು ಮನೆ ದೇವ್ರ ವಾರ, ಪೂಜೆ ಮಾಡಲೇಬೇಕು ಅನ್ಸುತ್ತೆ, ಮಾಡಲ್ವಾ? ಹಾಗೆ.
ಏನು ಮಾಡಿದೆ?
ನಾನು ಮಾಡಲ್ಲ, ಅಪ್ಪ ಮಾಡುತ್ತಲ್ಲ.
ಅಪ್ಪ ಮಾಡಿಲ್ವಲ್ಲ.
ಮನೆ ಕ್ಲೀನ್ ಮಾಡ್ಕೊಟ್ನಲ್ಲ.
ನಾನು ಮಾಡ್ಕೊಂಡಲ್ಲ.
ಮಾಡ್ಕೊಟ್ಟಲ್ಲ. ಲೇ, 50 ಪೈಸದ ಕೆಲಸ ಮಾಡ್ಬಿಟ್ಟು 5 ರೂಪಾಯಿ ಬಿಲ್ಡಪ್ ಕೊಡ್ಬೇಡ ಸುಮ್ಮನೆ. ಮಾಡ್ಕೊಟ್ಲಂತೆ ಸಣ್ಣ ಪುಟ್ಟ ಹೊಸಸಿ ಮಾಡ್ಬಿಟ್ಟು, ಏನ್ ನಾನು ಮಾಡ್ಕೊಟ್ನಲ್ಲ, ಏನೆಲ್ಲ ನಾನೇ ಮಾಡ್ದವಳ ಬಿಲ್ಡಪ್.
ಅಲ್ಲ, ಸ್ವಲ್ಪ ಮಾಡ್ಕೊಟ್ಟಿದ್ದೇನೆ.
ಸ್ವಲ್ಪ ಮಾಡ್ಕೊಟ್ಟೆ ಅಲ್ಲ, ಹೇಳ್ತಾ ಇಲ್ಲ.
ಕಸ ಗುಡಿಸ್ಕೊಟ್ಟಿದ್ದಾನೆ.
ಇಷ್ಟ್ರದ್ದು ಮಾಡ್ಬಿಟ್ಟು ಅಷ್ಟ್ರದ್ದು ಹೇಳೋ ಬುದ್ಧಿ ಬಿಡು. ನೀಟಿದ್ದೀನಲ್ವಾ?
ಯಾರು ಬಂದರು?
ಅಪ್ಪ ಬಂದ್ರು.
ಕನುಷಿ ಬಂದ್ಲು.
ಕನುಷಿ ಎಲ್ರಿ? ಕನುಷಿ ಟ್ಯೂಷನ್ ಮುಗ್ದೋಯ್ತಂತ. ನಾನು ಬಿರಿಯಾನಿ ಮಾಡೋ ಅಷ್ಟು ಟೈಮು ಸಂತು ನನಗೆ ಬಿರಿಯಾನಿ ಮಾಡಕ್ಕೆ ತಂದು ಕೊಟ್ಟಿದ್ದ ಟೈಮು ಎಷ್ಟು ಗಂಟೆ? 11:15.
ಎಷ್ಟು ಗಂಟೆಗೆ ಇದೆ ಟ್ಯೂಷನು?
10 ಗಂಟೆಗೆ. ಬಿರಿಯಾನಿ ಬಿರಿಯಾನಿ ಸಂತು ಬಿರಿಯಾನಿ.
ಬಿರಿಯಾನಿ ರೆಸಿಪಿ ಆಗ್ತಾ ಇದೆಯಾ?
ಅಯ್ಯೋ, ಹೆಸರು.
ನಂಗೆ ಕಡೆ
ಮತ್ತೆ
ಒಡ್ಸ್ಕೊಬಿಡ್ತಿ.
ಅದಕ್ಕೆ ನಾನು ಎರಡು ತಂದಿರೋದು, ಅರ್ಥ ಮಾಡ್ಕೊ.
ಓಕೆ, ನಾನು ಒಂದೇ ಕಾಣಿಸಿದ್ದು. ಇದು ನಾನು ಕ್ಯಾಮ್ರಾಮನ್ ಸಂಯಮ ಟೇಕಿಂಗ್ ಆಫ್.
ಹೊರಗಡೆ ಹೋಗ್ತಿದೀವಿ ಅಂತ ಹೇಳಿದ್ದೆ ಅಲ್ವಾ ಬೆಳಗ್ಗೆನೆ, ಇವಾಗ ಹೊರಟಿದೀವಿ. ಕನುಷಿನೂ ಇಲ್ಲಿ ಫುಲ್ ರೆಡಿ ಆಗ್ತಿದ್ದಾರೆ ಮೇಡಮ್ ಅವರು. ಇವಾಗ ಸಂತು ಇಷ್ಟೊತ್ತು ಹೊರಟ್ರು. ಅಂದ್ರೆ 12 ಗಂಟೆಗೇನೆ ಹೋಗ್ಬೇಕು ಅಂತ ಅನ್ಕೊಂಡ್ವಿ, ನೋಡಿದ್ರೆ ಇವಾಗ ಟೈಮ್ ಬಂದು 3 ಗಂಟೆ ಆಗೈತೆ. ಇವಾಗ ಕರ್ಕೊಂಡು ಹೋಗ್ತಾ ಇರೋದು. ಡ್ಯೂಟಿಗೆ ಹೋಗಿ ಬಂದ್ಬಿಡ್ತೀನಿ ಒಂದು ಅರ್ಧ ಗಂಟೆ ಅಂತ ಹೋಗ್ಬಿಟ್ಟು ಇಷ್ಟೊತ್ತಾದ್ರೂ ಬರ್ದೇನೆ ಈಗ ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ 5 ಗಂಟೆಗಟ್ಲು ಅಲ್ಲಿಗೆ ಹೋಗಕ್ಕೆ ಟೈಮ್ ಇದೆ, ಅದಕ್ಕೋಸ್ಕರ ಸುಮ್ಮನೆ ಇದ್ವಿ ನಾವು. ಇವಾಗ ಅಲ್ಲಿಗೆ ಹೊರಟಿದ್ವಿ. ಅಲ್ಲಲ್ಲ ಸುಂದ್ರಿ. ಮೋಡ ಮುಚ್ಚಿದ ವಾತಾವರಣ ಇತ್ತು, ಎಲ್ಲ ಕಡೆನೂ ಹಸ್ರಾಗಿ ಕಾಣಿಸ್ತಿತ್ತು ಮಾತ್ರ. ವೆದರ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಲಾಂಗ್ ಜರ್ನಿಗೆ. ಇದು ಒಂಥರ ಲಾಂಗ್ ಜರ್ನಿನೇ. ಆರ್ ಆರ್ ನಗರದಿಂದ ಕೋರಮಂಗಲವರೆಗೂ ಹೋಗ್ತಾ ಇದ್ದಿದ್ದು. ಅಂದರೆ ರೀಸನ್ ಏನು ಅಂದರೆ ಹೋಗ್ತಾ ಇದ್ದಿದ್ದು, ಕನುಷಿಗೆ ನಾನು ಒಂದು ಇನ್ಸ್ಟಾ ಪೇಜಲ್ಲಿ ರಿಜಿಸ್ಟರ್ ಮಾಡಿದ್ದೆ ಫೋಟೋಶೂಟ್ಗೆ. ಅಂದರೆ ಅದು ಬ್ರ್ಯಾಂಡ್ ಫೋಟೋಶೂಟ್ ಇದ್ದಿದ್ದು, ಅದಕ್ಕೆ ರಿಜಿಸ್ಟರ್ ಮಾಡ್ಕೊಂಡಿದ್ದೆ. ಅಂದರೆ ಅದರಿಂದ ಮುಂದೆ ಏನಾದರೂ ಅವಳಿಗೆ ಚಾನ್ಸ್ ಇರಲಿ, ಅವಳಿಗೆ ಇಷ್ಟ ಇದೆ ಆ ಥರದ್ದೆಲ್ಲ ಮಾಡೋದಕ್ಕೆ ಇಷ್ಟಪಡ್ತಾಳೆ, ಅದಕ್ಕೋಸ್ಕರ ಇರಲಿ ಅಂತ ಹೇಳಿ ನಾನು ಇನ್ಸ್ಟಾ ಪೇಜಲ್ಲಿ ರಿಜಿಸ್ಟರ್ ಮಾಡಿದ್ದೆ. ಅದಕ್ಕೆ ಫೋಟೋಶೂಟ್ಗೆ ಅಂತ ಹೇಳಿ ಕರ್ತಿದ್ರು. ಹಾಗಾಗಿ ಕರ್ಕೊಂಡು ಹೋಗೋಣ ನೋಡೋಣ ಏನಾಗುತ್ತೆ ಅಂತ ಹೇಳಿಬಿಟ್ಟು ಹೋದ್ವಿ. ಇನ್ನು ಅದೇ ಹೇಳ್ದಾಗೆ ವೆದರ್ ಅಂತೂ ಚೆನ್ನಾಗಿತ್ತು. ಹೋಗಬೇಕಾದ್ರಂತೂ ಫುಲ್ ಖುಷಿಯಿಂದ ಹೋಗ್ತಾಯಿದ್ವಿ. ಅಲ್ಲಲ್ಲಿ ಮಳೆ ಶುರು ಆಗ್ತಿತ್ತು. ಆ ಮಳೆ ಸಣ್ಣದಾಗಿ ಜೋರು ಮಳೆ ಇರಲಿಲ್ಲ, ಸ್ವಲ್ಪ ಸಣ್ಣದಾಗಿ ಮಳೆ ಇತ್ತು. ಬಟ್ ಟ್ರಾಫಿಕ್ಕು ತೀರಾ ಜಾಸ್ತಿ ಇರಲಿಲ್ಲ ಇವತ್ತು ಸಂಡೇ ಆಗಿದ್ದರಿಂದ. ಬಟ್ ಆದರೆ ಈ ಏನಂದರೆ ಸಿಲ್ಕ್ ಬೋರ್ಡ್ ಹತ್ರ ನಾವು ಜಯನಗರ್ ಕಡೆಯಿಂದ ಹೋಗೋಣ ಅಂದ್ಕೊಂಡ್ವಿ. ರೋಡ್ ಮಿಸ್ ಆಯಿತು ಬಿಡು, ಸಿಲ್ಕ್ ಬೋರ್ಡ್ ಕಡೆಯಿಂದನೇ ಹೋಗೋಣ ಅಂತ ಕರ್ಕೊಂಡೋದ್ರು ಸಂತು. ಫುಲ್ಲು ಟ್ರಾಫಿಕ್ ಜಾಮ್ ಅಲ್ಲಿತ್ತು ಸ್ವಲ್ಪ. ಇನ್ನು ಅದಾದಮೇಲೆ ಓಕೆ, ಇನ್ನು ಇಲ್ಲಿ ಒಂದು ಆಟೋ ಮೇಲೆ ಬರ್ಸಿದ್ದು ಏನಂತ ಬರ್ಸಿದ್ರು ಗೊತ್ತಾ? I am married, don't disturb, I am already very disturb. ಅಂದರೆ ಹೆಂಡ್ತೀರು ಅಂದರೆ ಏನ್ರಿ ಈ ಥರ ಡಿಸ್ಟರ್ಬ್ ಅಂತ ತಿಳ್ಕೊತಾರೆ ಎಲ್ಲರೂ ಹೀಗೆ ಅಂತಾರಲ್ಲ, ಯಾಕೆ ಇರೋದನ್ನ ಮಾತಾಡ್ತಾರಲ್ಲ ಹೆಂಡ್ತಿರು, ಅದಕ್ಕೆ ಅನಿಸುತ್ತೆ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಇನ್ನು ಅದೇ ಒಂದಷ್ಟು ಟ್ರಾಫಿಕ್ ನಿಂತಿತ್ತು ಅಷ್ಟೇ. ಇನ್ನು ಅದಾದಮೇಲೆ ಸಂತು ಫಸ್ಟ್ ಟೈಮ್ ಬೆಂಗಳೂರಲ್ಲಿ ವರ್ಕ್ ಮಾಡಿದ ಪ್ಲೇಸ್ಗೂ ಕೂಡ ಹೋಗಿದ್ವಿ. ಫಸ್ಟು ಸಂತು ಬ್ಯಾಂಗ್ಳೂರ್ಗೆ ಬಂದಾಗ ಇದೇ ಸ್ಟೇಷನಲ್ಲಿ ಡ್ಯೂಟಿ ಮಾಡೋದಕ್ಕೆ ಅಂತ ಬಂದಿದ್ದು. ಅಯ್ಯೋ, ಎಲ್ಲ ಬಸ್ಗಳು ಅಡ್ಡ ಬಂದ್ಬಿಟ್ಟವೆ.
ಅಪ್ಪ.
ಈ ಸ್ಟೇಷನಲ್ಲಿ ಸಂತು ಕೆಲಸ ಮಾಡಿದ್ದು. ಹೆಂಗ್ರಿ ಹಳೆ ಸ್ಟೇಷನ್ಗೆ ಬಂದು ಏನ್ರಿ ಎಕ್ಸ್ಪೀರಿಯನ್ಸು? ಇಲ್ಲಿ ಕಾಣಿಸ್ತಿದೆ ಅದಲ್ಲ ಮೇನ್ ಸ್ಟೇಷನ್ ಸಂತದು, ಇದು ಮೇನ್ ಸ್ಟೇಷನ್ ಸಂತದು. ಮಡಿವಾಳ ಸಂಚಾರ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡಿದ್ದು.
ಪಾಪ.
ಇಲ್ಲೆಲ್ಲ ಮಾರ್ಕೆಟಲ್ಲೆಲ್ಲ ಕಮ್ಮಿ ಸುತ್ತಿಲ್ಲ, ನಾನು ಸುತ್ತಿದ್ದೀನಿ ಜೊತೆಗೆ ಬಂದು.
ಹಾಕಕ್ಕಾಗಲ್ವಾ?
ಮದರ್ ಸ್ಟೇಷನ್ ಅದು.
ಮದರ್ ಸ್ಟೇಷನ್ ಅಂತೆ.
ಅಪ್ಪ.
ಫಸ್ಟ್ ಟೈಮ್ ಇಲ್ಲಿ ಎಕ್ಸ್ಪೀರಿಯನ್ಸ್ಗೂ ಇನ್ನು ಬೇರೆ ಕಡೆ ಎಕ್ಸ್ಪೀರಿಯನ್ಸ್ಗೂ ಏನ್ರಿ ಅನ್ಸುತ್ತೆ?
ಇದು ಹೊಸ್ದಾಗಿ ಸೇರಿದಾಗ ಮಾಡಿದ್ದು ಏನೋ ಅಂತ, ಅವಾಗ ಏನಿಲ್ಲ, ಹೆದರ್ಕೊಳ್ಳೋನಲ್ಲ.
ನಾರಿ ಹೆಸರು ನಾರಿ.
ಡ್ಯೂಟಿ ಮಾಡಕ್ಕೆ ಇವರೇ ಭಯ ಪಡೋರು ಪೊಲೀಸ್ ಆಗಿತ್ಕೊಂಡು.
ಡ್ಯೂಟಿಗೆಲ್ಲ ಆಫೀಸರ್ಸ್ಗಳಿಗೆ ಜಾಸ್ತಿ.
ಇದೇನಪ್ಪ ಮಾಡ್ತವ್ರೆ?
ಈಗ
ಇಲ್ಲಿ ಜುವಿನಲ್ ಕೋರ್ಟ್ ಬರ್ತದೆ ಇಲ್ಲಿ.
ಏನು?
ಇಲ್ಲಿಗೆ ಬರ್ತಾ ಇರ್ತೀನಿ. ಜುವಿನಲ್ ಅಂದರೆ ಬಾಲ ಬಾಲ ಮಂಡಳಿ.
ಜುವೆನಲ್ ಲೇ ಮಾರ್ಕೆಟ್ ಇದು ಪೂರ್ತಿ. ಸಂತು ಮಾರ್ಕೆಟ್ ಫುಲ್ ಚೇಂಜ್ ಆಗ್ಬಿಟ್ಟೈತಲ್ವಾ?
ಹ್ಞೂ.
ಏನೇನೋ ಕಟ್ಬಿಟ್ಟವ್ರೆ.
ಹ್ಞೂ.
ಅವಾಗೆಲ್ಲ ಈ ರೀತಿ ಕಟ್ಟಿರೋ ಥರ ಅಯ್ಯೋ ಕಾಣಿಸಲ್ಲ ಏನು. ಈ ರೀತಿ ಏನು ಕಟ್ಟಿರ್ಲಿಲ್ಲ ಅವಾಗ. ಇವಾಗ ಎಲ್ಲದನ್ನು ಕಟ್ಬಿಟ್ಟು ಕ್ಲೋಸ್ ಅಲ್ಲಿ. ಮುಂಚೆ ಬರೀ ಟೆಂಟ್ ಹಾಕೊಂಡಿರೋರು ಎಲ್ರು.
ಬಾ, ಮಾತಾಡ್ತೀನಿ.
ಎನಿ ಟೈಮ್ ಇರುತ್ತಲ್ವ ಸಂತು ಇದು ಮಾರ್ಕೆಟು? ಅಲ್ಲಲ್ಲಿ ಸೋನೆ ಬೀಳ್ತಾ ಇತ್ತು, ಬಟ್ ಆದರೆ ಕಂಟಿನ್ಯೂಸ್ ಮಳೆ ಅಂತೂ ಇರಲಿಲ್ಲ ಜೋರಾಗಿ. ಇನ್ನು ಅಲ್ಲಿಗೆ ಬರಬೇಕಾಗಿರೋ ಕಡೆ ಬಂದ್ವಿ. ಕೋರಮಂಗಲದಲ್ಲಿ BDA complex ಹತ್ರ ಏನೋ ಬರುತ್ತೆ ಇದು. ಬಂದ್ವಿ, ಬಟ್ ಹೋದ್ವಿ. ನಮ್ಗೆ ಹೋಗಿದ್ದು ಇವತ್ತು ಏನಾದರೆ ಸಂಡೇನ ವೇಸ್ಟ್ ಮಾಡ್ಕೊಂಡು ಬಂದಂಗೆ ಆಯಿತು, ಅದೇ ಸಂಡೇ ಸುತ್ತಾಡ್ದಂಗೆ ಆಯಿತು ಹೊರತು ಅಷ್ಟೇ. ಅದು ಯಾವುದೇ ಥರ ಯೂಸ್ ಆಗಲಿಲ್ಲ, ನನಗೆ ಇಷ್ಟನೂ ಆಗಲಿಲ್ಲ ಹೋಗಿದ್ದು. ಹೋಗಿ ಮಾತ್ರ ವೆಯ್ಟ್ ಮಾಡಿ ಹೊಟ್ಟೆ ಹಸ್ಕೊಂಡು ಸಾಕಪ್ಪ ಸಾಕು ಅನಿಸ್ಬಿಡ್ತು ಅಲ್ಲಿಂದ ಮುಗಿಸ್ಕೊಂಡು ಬರೋದ್ರೊಳಗೆ ಮಾತ್ರ. ಇವಾಗ ಮುಗಿಸ್ಕೊಂಡು ಬಂದು ಏನಾದರೂ ತಿನ್ನೋಣ ಅಂತ ಇಲ್ಲಿ ಹೋಟ್ಲಲ್ಲಿ ಕೂತಿದ್ದೀವಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ತೈತೆ. ಬೆಳಗ್ಗೆ ಒಂದೇ ಒಂದು ಟೈಮು ಬಿರಿಯಾನಿ ತಿಂದಿದ್ದು, ಇನ್ನೂ ಏನೂ ತಿಂದಿಲ್ಲ. ಸಂತೋಗಂತೂ ಫುಲ್ ಸುಸ್ತಾಗಿ ಹೋಗೈತೆ, ಯಾಕಾದರೂ ಕರ್ಕೊಬಂದು ಅಂತ. ಇನ್ನು ಅಲ್ಲಿ ಹೋದಾಗ ವೀಡಿಯೋನೂ ಕೂಡ ಮಾಡೋ ಹಾಗಿರಲಿಲ್ಲ, ಪರ್ಮಿಷನ್ ಇರಲಿಲ್ಲ, ಹಾಗಾಗಿ ಅಲ್ಲಿ ಯಾವುದೇ ವೀಡಿಯೋನೂ ಕೂಡ ಮಾಡಲಿಲ್ಲ. ನೋಡೋಣ ಮನೆಗೆ ಹೋದ್ಮೇಲೆ ಅದ್ರ ಬಗ್ಗೆ ಪೂರ್ತಿಯಾಗಿ ಹೇಳ್ತೀನಿ. ಫಸ್ಟಿಗೆ ಹೊಟ್ಟೆಗೆ ಏನಾದರೂ ಬೇಕು ಅನಿಸ್ತೈತೆ, ಹೊಟ್ಟೆ ಹಶ್ವಿಗೆ ತಲೆ ಸುತ್ತು ಶುರು ಆಯ್ತೈತೆ ಪೂರ್ತಿಯಾಗಿ.
ಹಾಕ್ತೀನಿ, ತಿನ್ಕೋ ಫಸ್ಟ್.
ಬಂದ್ವಿ, ಹೆಂಗೋ ಮುಗಿಸ್ಕೊಂಡು ಸಾಕಾಗೋಯ್ತು. ಟ್ರಾಫಿಕ್ಕು, ಅದ್ರ ಜೊತೆ ಅದು ಎಷ್ಟು ದೂರ ಗೊತ್ತಾ, ಕೋರಮಂಗಲ, RR ನಗರದಿಂದ ಕೋರಮಂಗಲ ಹೋಗಿ ಬರೋದ್ರೊಳಗೆ ಯಪ್ಪ ಬೇಡ ಆದರೂ ಸವಾಸ ಅನಿಸ್ತು. ಇನ್ನು ಅಲ್ಲಿ ಹೋಗಿದ್ದ ಎಕ್ಸ್ಪೀರಿಯನ್ಸ್ ಹೇಳೋದಾದ್ರೆ ನಮಗೇನು ಇಷ್ಟ ಆಗಲಿಲ್ಲ. ಅವರು ಮತ್ತೆ ಪೇ ಮಾಡೋದಕ್ಕೆ ಕೇಳ್ತಾರೆ. ಅಲ್ಲಿ ಪೇ ಮಾಡಿ ಫಸ್ಟಿಗೆ 1000 ರುಪೀಸ್ ಪೇ ಮಾಡಿ ಫೋಟೋ ಶೂಟ್ ಮಾಡ್ತಾರೆ. ಅದಾದಮೇಲೆ ಮತ್ತೆ ಕಮ್ಮಿ ಎಲ್ಲ ಪೇ ಮಾಡೋಕ್ಕೆ ಕೇಳೋದು, ಸ್ವಲ್ಪ ಜಾಸ್ತಿನೇ ಕೇಳ್ತಾರೆ. ಅದ್ರ ಬಗ್ಗೆ ಹೇಳಬೇಕೋ ಇಲ್ವೋ ಗೊತ್ತಿಲ್ಲ, ಬಟ್ ಆದರೆ ನನಗೆ ಅಷ್ಟು ಕಂಫರ್ಟಬಲ್ ಅನಿಸ್ಲಿಲ್ಲ. ಅದರಿಂದ ಏನು ಯೂಸ್ ಇದೆ ಅಂತಲೂ ಕೂಡ ಅನಿಸ್ಲಿಲ್ಲ ನನಗೆ. ಏನು ಬಂದ್ವಿ, ಟೈಮ್ ಆಲ್ರೆಡಿ 9:30 ಆಗಿದೆ. ನಾವು ಬರೋದ್ರೊಳಗೆ 9 ಗಂಟೆಗೆ 5 ನಿಮಿಷ ಇದ್ದಾಗ ನಾವು ಮನೆಗೆ ಬಂದಿದ್ದು. ಬಂದು ಮಧ್ಯಾಹ್ನ ಬೆಳಗ್ಗೆ ಏನು ಮಾಡಿದ್ದೆ ಅಂದರೆ ಚಿಕನ್ ತಂದಿದ್ರಲ್ವ, ಸ್ವಲ್ಪ ಎತ್ತಿಟ್ಟಿದ್ದೆ ಚಿಕನಲ್ಲಿ, ಅದನ್ನು ಕಬಾಬ್ ಮಾಡೋಣ ಅಂತ ಹೇಳಿ ಎತ್ತಿಟ್ಟೆ. ಅಂದರೆ ಪೂರ್ತಿ ಬಿರಿಯಾನಿ ಸೂಟ್ ಆಗಲ್ಲ, ಬೇರೆ ಏನಾದರೂ ಮಾಡೋದಕ್ಕೂ ಅವಾಗ ಆಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ಎತ್ತಿಟ್ಟಿದ್ದೆ. ಆದರೆ ಇವಾಗ ನನ್ನ ಕೈಲಿ ಆಯ್ತಾ ಇಲ್ಲ, ಕೈ ಕಾಲೆಲ್ಲ ಬಿದ್ದೋಗ್ಬಿಟ್ಟೈತೆ ನನಗೆ. ಅದಕ್ಕೋಸ್ಕರ ಸಂತನೆ ಮಾಡಿ ಅಂತ, ಅಯ್ಯೋ ಲೈಟ್ ಫೋಕಸ್ ಆಯ್ತಾ ಇಲ್ಲ, ಸಂತನೆ ಮಾಡಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರನೇ ಮಾಡಿಸ್ತಾ ಇದ್ದೀನಿ.
ಸ್ಪೆಷಲ್.
ಅದು ಕೊತ್ತಂಬರಿ ಪುದೀನ ಬೇಕಿತ್ತಂತೆ, ಅದಕ್ಕೋಸ್ಕರ ಬಿಗ್ ಬ್ಯಾಸ್ಕೆಟಲ್ಲಿ ಆರ್ಡ್ರ್ ಮಾಡಿದೆ. ಅಲ್ಲಿ ಪುದೀನ ಕೊತ್ತಂಬರಿ ಇದು, ಜೊತೆಗೆ ಹೂಕೋಸು, ಜೊತೆಗೆ ಇದು ಗ್ರೀನ್ ಪೀಸು. ಏನಂದರೆ ಆರ್ಡ್ರ್ ಮಾಡೋಕ್ಕೆ ರೀಸನ್ ಏನು ಗೊತ್ತಾ, ಅದು ಅಷ್ಟೊಂದೆಲ್ಲ ಆರ್ಡ್ರ್ ಮಾಡಿದ್ದೀನಿ. ಗ್ರೀನ್ ಪೀಸು ಕೊತ್ತಂಬರಿ ಜೊತೆಗೆ ಕೊತ್ತಂಬರಿ ಪುದೀನ ಎರಡು ಬೇಕಾಗಿದ್ದು, ಬಟ್ ಆದರೆ ಅದು ಎರಡಕ್ಕೆ ಡೆಲಿವರಿ ಚಾರ್ಜಸ್ ತಗೊಳ್ಳೋದ್ಕಿಂತ ಬೆಟರ್ ಆಪ್ಷನು ಹೂಕೋಸು ಬೇಕಿತ್ತು. ಹಾಗೆ ಫ್ರೋಸನ್ ಬಟಾಣಿನೂ ಕೂಡ ಖಾಲಿಯಾಗಿತ್ತು, ಹಾಗಾಗಿ ಅದನ್ನು ಸೇರ್ಸಿ ಆರ್ಡ್ರ್ ಮಾಡಿಬಿಟ್ಟೆ. ಇನ್ನು ಪಾತ್ರೆಗಳು ಹಾಗೆ ಬಿದ್ದೈತೆ. ಸಂತು ಕಬಾಬ್ ಮಾಡ್ಕೊಳ್ಳಿ, ರೈಸ್ ಐತೆ ಸ್ವಲ್ಪ, ಅದನ್ನೇ ತಿನ್ಕೊತೀವಿ.
ನಾನು ಮಾಡೋ ಕಬಾಬ್ ರೆಸಿಪಿ ತೋರಿಸ್ಬಾರೆ. ಹ್ಞೂ, ನಾನು ಚೆನ್ನಾಗಿ ಮಾಡ್ತೀನಿ.
ಸಂತು ಮಾಡೋ ಕಬಾಬ್ ರೆಸಿಪಿ.
I am also cooking.
ಓ, ಸಂತು ಕಾಣಿಸ್ತಾನೆ ಇಲ್ಲ, ಮುಚ್ಚೆ ಹೋಗ್ಬಿಟ್ಟವ್ರೆ. ಇವಾಗ ಅವ್ರು ಅದು ಹೆಂಗೆ ರೆಸಿಪಿ ಮಾಡ್ತಾರೆ ಅದನ್ನು ನೋಡುವರಂತೆ ಬನ್ನಿ, ತೋರಿಸ್ತಾರೆ. ಟ್ರೈಪಾಡ್ಗೆ ಹಾಕ್ಬಿಟ್ಟು ತೋರಿಸ್ತೀನಿ. ನನಗೂ ಕೈ ನೋವು, ಫೋನು ಇಟ್ಕೊಳಕ್ಕಾಯ್ತಾ ಇಲ್ಲ, ಅಷ್ಟು ಕೈ ನೋಯ್ತೈತೆ. ನೋಡೋಣ ಇವಾಗ ಅದು ಹೆಂಗೆ ಮಾಡ್ತಾರೆ ಸಂತು ಅಂತ. ಟೇಸ್ಟ್ ಇವಾಗ ಸಂತು ಕೈಯಿಂದ ಟೇಸ್ಟ್.
ಮಾಡಲಿ, ಇವಾಗ ತೋರಿಸ್ತೀನಿ. ಎಷ್ಟು ಚಿಕನ್ ಐತೆ, ಎಷ್ಟು ಚಿಕನ್ ಅದು ಎಷ್ಟು ಹಾಕ್ತೀರಾ ಹಾಕಿ. ಎಷ್ಟು ಶುಂಠಿ ರೀ ರೀ ಕೊತ್ತಂಬರಿ ನೆನೆ ಹಾಕ್ರಿ ಅದ್ರೊಳಗೇನೆ ಒಂದು ಬಟ್ಲಲ್ಲಿ ಹಾಕಿ.
ಏಕೆ?
ಯಾಕೆ ವೇಸ್ಟ್ ಮಾಡಿದ್ದೀರಾ ಕೊತ್ತಂಬರಿ? ಎಲ್ಲ ಕೊತ್ತಂಬರಿ ತಾನೆ.
ಇಲ್ಲ, ತೊಳೆದಿನ ಕಣೆ.
ರೀ ರೀ ಅಷ್ಟು ತೊಳೆದ್ರೆ ಸಾಕಾಗಲ್ಲ, ಅದ್ರಲ್ಲಿ ಮಣ್ಣಿರುತ್ತೆ. ನಿಮ್ಮ ಕೈಲಿ ಅಡುಗೆ ಮಾಡಿಸ್ಕೊಂಡು ತಿಂದರೆ ನಾಳೆನೇ ಕಿಡ್ನಿಲಿ ಕಲ್ಲಾಗ್ಬಿಡ್ತಾವ ಅಷ್ಟೇ. ಬಿಡಿ, ನಾನು ತೊಳ್ಕೊಡ್ತೀನಿ ಅದೆಲ್ಲ. ಪಾತ್ರೆ ತೊಳೆದ್ಬಿಡೋದ ಸಂತು ಹಿಂಗೆ ಇಬ್ರು ಸೇರ್ಕೊಂಡು.
ಇನ್ನು ಸ್ವಲ್ಪ ದಯವಿಟ್ಟು ಸಾರಿ, ಇನ್ನು ಸ್ವಲ್ಪ ಕೊತ್ತಂಬರಿ.
ಅಲ್ಲ ನೋಡಿ, ಇವಾಗ ನಂಗೆ ನಿಮ್ ಜೊತೆಗೆ ಮಾಡ್ತಾ ಇರೋದಕ್ಕೆ ಸಂತು ಮಾಡಕ್ ಬೇಜಾರು ಅನ್ಸ್ತಾ ಇಲ್ಲ, ಹಂಗೆ ಜೊತೆಗೆ ಸೇರ್ಕೊಂಡು ಪಾತ್ರೆ ತೊಳೆದು ಬಿಡೋದ.
ಸಾಕ ಕೊತ್ತಂಬರಿ?
ಸಾಕೋ ಕೊತ್ತಂಬರಿ ಅಂತ ನನ್ ಕೇಳಿದ್ರೆ ಬೆಳ್ಳುಳ್ಳಿ ಮಾತ್ರ ನನ್ಗೆ ಗೊತ್ತು ಅಂತೀರಿ.
ಅಲ್ಲ,
ಎಷ್ಟು ಶುಂಠಿನ?
ಸಾಲು ಅನಿಸ್ತಾ ಇಲ್ಲಪ್ಪ.
ಅಯ್ಯಪ್ಪ, ಬೆಳ್ಳುಳ್ಳಿ ನೋಡಿದ್ರೆ ನಾಲ್ಕು ಹಾಕ್ಬಿಟ್ಟು ಶುಂಠಿ ನೋಡಿದ್ರೆ ಇನ್ನೆಷ್ಟು ಹಾಕ್ತೀರಿ, ಸುಮ್ಮನೆ ಇರ್ರಿ.
ಹ್ಞೂ,
ಅಯ್ಯೋ, ಇದು ಏನಿದು ಹಿಂಗೆ ಹಾಕೊಂಡು ಹಿಂಗೆಲ್ಲ ಇಟ್ಕೊಂಡು ನಂಗೆ ಅಡುಗೆ ಮಾಡೋಕ್ಕಾಗಲ್ಲ. ಇಲ್ಲಿ ತೊಗೊಂಡು ಡಸ್ಟ್ಬಿನ್ಗೆ, ಅಯ್ಯಯ್ಯೋ ಡಸ್ಟ್ಬಿನ್ಗೆ ಹಾಕ್ತೀನಿ ಫಸ್ಟು.
ಚಿಕನ್ ಇಲ್ಲ, ಅಲ್ಲೇ ಇಲ್ಲ, ಅಲ್ಲೇ ಇಲ್ಲ, ಇಡು. ಇಲ್ಲ, ಇದು ಆರ್ಸೋದು ಯಾವುದು ಇದಾ?
ಅದೆಲ್ಲ ಕೊಡ್ತೀನಿ ರೀ. ಅಯ್ಯೋ ಭಗವಂತ, ಇನ್ನೇನು ಸಂತು ಮಾಡ್ತಾ ಇದೀಯ? ನಾನೇ ಮಾಡಿ ಮುಗಿಸಿದ್ರೆ ಆಗೋದು.
ಒದ್ಬಿಟ್ಟು ಹೋಗಿ. ನನಗೆ ನೀನು ಏನೇನು ಇರ್ತೀನಿ.
ಬಂದು ಕಣ್ಣಿಂದ ನೋಡೋಕ್ಕಾಗಲ್ಲ ನನ್ನ ಅಡುಗೆ ಮನೆನ ನಾನು. ಅಯ್ಯೋ ಸಂತೋರು ಈ ರೆಸಿಪಿನ ಎಲ್ಲಿಂದ ಕಲ್ತಿದ್ದು ಅಂತ ಕೇಳ್ಬೋದಾ?
ನಾನು ಓನ್ ಕ್ರಿಯೇಷನ್, ನನ್ನ ತಿಂದಿರೋದು ತಿಂದಿರ್ತೀವಲ್ಲ, ಆ ಟೇಸ್ಟ್ ಮೇಲೆ ನಾನು ಈಗ ಈ ರೆಸಿಪಿನ ಪ್ರಯೋಗ ಮಾಡ್ತಾ ಇದ್ದೀನಿ.
ಟೇಸ್ಟ್ ಮೇಲೆ ಪ್ರಯೋಗ, ಅದು ಪ್ರಯೋಗ ಮಾಡ್ತಾ ಇರೋದಲ್ಲ.
ಅಲ್ಲಲ್ಲ, ಇದು I think ತುಂಬ ಚೆನ್ನಾಗಿ ಬರುತ್ತೆ ಅನ್ಸುತ್ತೆ.
ಟೊಮೆಟೊ ಫ್ರಿಜ್ಜಲ್ಲಿದೆ.
ಎಲ್ಲ ಇದೆಲ್ಲ ಅಕ್ಕಿ ಹಿಟ್ಟು ಮತ್ತು
ಅಂತೂ ಏನೇನ ಬಳಸ್ತಾ ಇದ್ದಾರೆ ಅನ್ನೋದನ್ನ ಕೂಡ ಹೇಳ್ತೀನಿ. ಇಲ್ಲಿ ಪುದೀನ ಇಷ್ಟೈತೆ, ಇನ್ನು ಉಳಿದಿದ್ದು ಇದು ಕೊತ್ತಂಬರಿ ಇಷ್ಟೈತೆ.
ಕೊತ್ತಂಬರಿ, ಪುದೀನ, 4 5 ಮೆಣಸಿನ್ಕಾಯಿ, 6 ಮೆಣಸಿನ್ಕಾಯಿ.
ಇಲ್ರಿ ಇಲ್ರಿ, ಐದೈತೇನ್ರಿ, ಆರು ಐತೆ ಕಣ್ರಿ. 6 ಮೆಣಸಿನ್ಕಾಯಿ, ಹಾಗೆ ಒಂದಕ್ಕೂ ಕಮ್ಮಿ ಬೆಳ್ಳುಳ್ಳಿ ಇಟ್ಕೊಂಡವ್ರೆ, ನಾಟಿ ಬೆಳ್ಳುಳ್ಳಿ ಇದು.
ಹಾಂ, ಸಾಕಷ್ಟೆ.
ಏನು ಇದು ಶುಂಠಿ, ಇದಿಷ್ಟು ಕೋಳಿ ಮೊಟ್ಟೆ.
ಶುಂಠಿ ಪ್ಲಸ್ ಅದ್ರ ಜೊತೆಗೆ ಕೋಳಿ ಮೊಟ್ಟೆ ಇದೆ. ಚಿಕನ್ನು ಒಂದು ಅರ್ಧ ಕೆಜಿ ಅಷ್ಟೇ ಇದ್ದದು, ಕಮ್ಮಿ ಇದೆ.
ಅದು ತೋರಿಸ್ತೀನಿ ಆಮೇಲೆ. ಅರ್ಧ ಕೆ ಜಿಗೂ ಕಮ್ಮಿನೇ ಇಟ್ಟಿದ್ದೀರ.
ಜೊತೆಗೆ ಅಕ್ಕಿ ಹಿಟ್ಟು ಮತ್ತು ಕಾರ್ನ್ಫ್ಲೋರು ಆ್ಯಂಡ್ ಚಿಲ್ಲಿ ಪೌಡ್ರು, ಇಷ್ಟು ಮೂರು ಕೊಡು.
ಅಪ್ಪ,
ಕೊಡ್ತೀನಿ, ಇದು ರುಬ್ಕೊಳ್ಳಿ.
ಹಾಂ, ರುಬ್ತೀನಿ ಈಗ.
ನಮ್ಮ ಸಂತು ಏನವ.
ಸಾನು ಎಕ್ಸ್ಪ್ಲೈನ್ ಮಾಡಿಸ್ಬಿಟ್ಟು ಕ್ವಶನ್ ಕೇಳಿ.
ಆಯ್ತು, ಓಕೆ.
ಇದನ್ನು ನುಣ್ಣಗೆ ತುಂಬ
ಆಯ್ತು.
ಇವಾಗ ಇದನ್ನ ರುಬ್ಕೊಳಕ್ ಹಾಕತ್ತವ್ರೆ, ನುಣ್ಣಗಂತೆ, ತೀರಾ ನುಣ್ಣಗ್ ರುಬ್ಬೇಕಂತೆ.
ತುಂಬ, ಯಾಕೆಂದರೆ ಕಬಾಬಲ್ಲಿ ಅವು ಟೇಸ್ಟ್ ಅಷ್ಟೇ ಸಿಗಬೇಕು, ಬಾಯಿಗೆ ಸಿಗಬಾರ್ದು.
ಶುಂಠಿ ಬೆಳ್ಳುಳ್ಳಿ ಸಿಗ್ಬಾರ್ದು, ಅದ್ರಲ್ಲಿರೋ ಟೇಸ್ಟ್ ಮಾತ್ರ ಗೊತ್ತಾಗ್ಬೇಕಂತೆ.
ಹಾಂ, ಟೇಸ್ಟ್ ಮಾತ್ರ, ಆ ಫ್ಲೇವರ್ ಅಷ್ಟೇ ಹೋಗ್ಬೇಕು, ಆವಾಗ ಸ್ವಲ್ಪ ಚೆನ್ನಾಗಿರುತ್ತೆ.
ಬೆನ್ ತೋರ್ಸ್ಕೊಂಡು ವಿಡಿಯೋ ಮಾಡೋದ್ ಬಿಡ್ರಿ.
ಇದು ನಾವು ಏನು ಅಂದರೆ ಇವರೆಲ್ಲ ಮಾಡೋದನ್ನ ಜಸ್ಟ್ ಒಂದು ಇಮ್ಯಾಜಿನ್ ಮಾಡಿ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಓನ್ ಕ್ರಿಯೇಟಿವಲ್ಲಿ ಮಾಡ್ತಾಯಿದ್ದೀನಿ.
ನಂಗೆ ಅದು ಮೊದಲೇ ತಲೆ ಸುತ್ತೈತೆ. ಈ ಕಬಾಬ್ ಪಿಂಡ್ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಮಾತ್ರ
ಹೋಗೋಗಿ ರೆಸ್ಟ್ ತಗೋ, ರೆಸ್ಟ್ ತಗೋ, ರೆಸ್ಟ್ ತಗೋ. ಏನ ಈ ಕಬಾಬಾ ಸೂಪರಾಗಿ ಬಂದಿತ್ತು ನೋಡು.
ನೋಡೇ ಬಿಡೋಣ.
ಕಾರ್ನ್ಫ್ಲೋರ್ ಅಕ್ಕಿ ಇಟ್ಕೊಡುವ.
ಕೊಡ್ತೀನಿ ಫಸ್ಟ್, ಇದ್ರ ಕೊಡ್ತೀನಿ ಅಲ್ರಿ. ಬನೀತಾ ಕಷ್ಟಪಟ್ಬಿಡಿ. ಅಯ್ಯೋ ಇದು ಹಾಳಾಯ್ತೈತೆ, ಬೇರೆ ತಗೊಳ್ಳಿ.
ಆಯ್ತಾ?
ನೋಡಿ, ಇವಾಗ ನುಣ್ಣಗಾಗೈತಿದು.
ಹ್ಞೂ, ಓಕೆ.
ಇವಾಗ ಇದಕ್ಕೆ ಹಾಕ್ಲಾ?
ಬೇಡ.
ಸೈಡ್ ಬನ್ನಿ, ಇತ್ಲಾಗ ಬಂದ್ಬಿಡಿ ನೀವು ಮಾಡೋರು ಅಲ್ಲಿ
ಚಿಕನ್ನು ಇಲ್ಲೇ ಎತ್ತಿಡ್ತೀನಿ ಸ್ವಲ್ಪ ಹೊತ್ತು.
ತೆಗೆದು ಹಾಕ್ಬಿಡಿ.
ಈಗ ಕೊಡು, ಒನ್ ಬೈ ಒನ್ ನಾನು ಕೇಳಿದ್ದು.
ಈಗ ಫಸ್ಟ್ ಪೇಸ್ಟ್ ಕೊಡ್ಲಾ?
ಫಸ್ಟು ಪೇಸ್ಟ್ ಏನು ಬೇಡ, ಪೇಸ್ಟ್.
ಚಿಕನ್ ತೆಗೆದಾಕ್ರಿ ನೀವು. ಅದಕ್ಕೆ ಅಡ್ಡ ನಿಂತ್ಕೊಂಡು ಮಾಡಕ್ ಹೋಗ್ಬೇಡಿ ಪ್ಲೀಸ್.
ಕೋಳಿ ಮೊಟ್ಟೆನ ಹೊಡೆದು ಒಂದು ಬೌಲ್ ಒಳಗಡೆ ಅದನ್ನು ಹಾಕೋತೀನಿ.
ಇನ್ಯಾವ ಮೊಟ್ಟೆ ಇಕ್ಕೋರಿ ಕೋಳಿ. ನಾನು ಇದನ್ನ ಎತ್ತಿಕ್ಕತ್ತೀನಿ.
ಒಂದೇ ಮೊಟ್ಟೆ.
ಇದೇ ಸೈಡ್ ಬಂದ್ಬಿಡಿ, ಇದೇ ಇಟ್ಬಿಟ್ಟು ಹೋಗ್ಬಿಡ್ತೀನಿ.
ಕಾರ್ನ್ಫ್ಲೋರ್ ಇದನ್ನು ಕೂಡ ಹೇಳಿ ಕೇಳಿ 10 ಸಲ ಆಯ್ತು.
ಚಿಲ್ಲಿ ಪೌಡ್ರ್ ಕೊಟ್ಟೆ, ಅಕ್ಕಿ ಹಿಟ್ಟು, ಕಾರ್ನ್ಫ್ಲೋರ್ ತಾನೆ. ಇವಾಗ ಕಾರ್ನ್ಫ್ಲೋರ್
ಹ್ಞೂ, ಅಕ್ಕಿ ಇಟ್ಕೊಡು ಸ್ವಲ್ಪ.
ಖಾಲಿ ಆಗೈತಿದ್ದು, ಇದಿಷ್ಟು ಇದ್ದಿದ್ದು ಅದಷ್ಟು ಹಾಕಿದ್ವಿ. ಎಷ್ಟು ಹಾಕ್ಲಿ?
ಹಾಂ,
ಸಾಕ?
ಇನ್ನು ಸ್ವಲ್ಪ ಹಾಕು.
ಅದೇನು ಮಾಡ್ತೀರಾ ಮಾಡಿ.
ಹ್ಞೂ, ಸಾಕು. ಮೆಣಸಿನ ಪುಡಿ, ಚಿಲ್ಲಿ ಪೌಡರ್,
ಮೆಣಸಿನ್ಕಾಯಿ ಪೌಡ್ರಾ?
ಒಂದು ಸ್ಪೂನ್ ಮೆಣಸಿನ ಪುಡಿ ಹಾಕೋತೀನಿ.
ಕುಕಿಂಗ್ ಚಾನಲ್ಸ್ ಅಂತೂ ಓಪನ್ ಮಾಡ್ತಾರೆ ಇನ್ಮೇಲೆ, ನಂದು ಬಿಟ್ಬಿಡ್ತೀನಿ.
ಒಂದು ನಿಮಿಷ, ಓಕೆನಾ?
ರೀ ರೀ, ಮಕ್ಳು ತಿಂತವೆ, ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕವು.
ಮಕ್ಕಳಿಂದ ಈಗ ಕಾರ್ನ್ಫ್ಲೋರು, ಅಕ್ಕಿ ಹಿಟ್ಟು ಮತ್ತು ಚಿಲ್ಲಿ ಮೆಣಸಿನ ಪುಡಿನ,
ಆ ಚಿಲ್ಲಿ ಮೆಣಸಲ್ಲ, ಚಿಲ್ಲಿ ಪೌಡರ್, ಹಸಿಮೆಣಸಿನ್ಕಾಯಿ ಪೌಡರ್.
ಸಾರಿ, ಹಚ್ಚಿ ಮೆಣಸಿನ್ಕಾಯಿ ಪೌಡ್ರನ್ನ ಮೊಟ್ಟೆ ಜೊತೆ ಹಾಕ್ಕೊಂಡು ಮೂರನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಮುಂದೆ ನಾನು ಹೇಳ್ತೀನಿ ಏನು ಮಾಡಬೇಕು ಅಂತ.
ಗಂಟಿ ಇಲ್ದಂಗೆ ಮಿಕ್ಸ್ ಮಾಡಿ, ಗಂಟಿ ಇಲ್ದಂಗೆ ಮಿಕ್ಸ್ ಮಾಡ್ಕೊಳ್ಳಿ.
ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ಅದು ಹಾಕೋತೀನಿ. ಅದು ಹಾಕ್ಕೊಂಡು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಇದು ಆ್ಯಕ್ಚುಲಿ ಗ್ರೀನ್ ಕಬಾಬ್ ಬತ್ತೈತೆ ಪುದೀನ ಹಾಕಿರೋದ್ರಿಂದ. ಪರವಾಗಿಲ್ಲ.
ಕೊತ್ತಂಬರಿ ಹಾಕಿರೋದ್ರಿಂದ, ಪುದೀನ ಎರಡು ಕಡ್ಡಿಯಿಂದ ಗ್ರೀನ್ ಕಬಾಬ್ ಆಗ್ಬಿಡುತ್ತಾ?
ಚಿಕನ್ನ ಸ್ವಲ್ಪ ಹೊತ್ತು ಇಟ್ಟು ಒಂದು 15 ಮಿನಿಟ್ಸು ಎರಡೂ ನೀಟಾಗಿ ಸಿಂಕ್ರನೈಸ್ ಆಗೋಕ್ಕೆ. ಅದು ಸಿಂಕ್ರನೈಸ್, ಅದು
ನಿಮ್ಮ ಲೆಕ್ಕ ಸಿಂಕ್ರನೈಸ್.
ಸಿಂಕ್ ಅಂದರೆ ಎರಡೂ ಮ್ಯಾಚ್ ಆಗೋ ಥರ.
ನಾವು ನೆನೆಯೋ ಥರ ಅಂತ ಹೇಳ್ತೀವಿ, ನೆನೆಸ್ಬೇಕು ಅಂತೀವಿ ಇವ್ರ ಭಾಷೆಯಲ್ಲಿ. ಅದು ಸಿಂಕ್ರನೈಸ್ ಅನ್ನೋದು.
ಸಾಲ್ಟ್ ಹಾಕ್ಬಿಡೋಣ ಸ್ವಲ್ಪ.
ನಾನೆಲ್ಲೋ ಮರ್ತೇರಿ ಅಂತ ಬಿಟ್ಬಿಡೋಣ ಅನ್ಕೊಂಡಿದ್ನಲ್ರಿ.
No no no, I am the cooking star. ನಮಗೂ ಕುಕ್ಕಿಂಗ್ ಬಗ್ಗೆ ಸ್ವಲ್ಪ ಗೊತ್ತಿದೆ.
ಯಾವ್ಯಾವ್ದ್ರಲ್ಲಿ ಸ್ಟಾರ್ ಅಂತ ಹೇಳ್ಕತ್ತೀರ ಹೊಸಿ ಹೇಳ್ಬಿಡಿ, ಅದೆಷ್ಟು ಸ್ಟಾರ್ಗಳು.
ಇಲ್ಲ, ಕುಕ್ ಮಾಡೋದು ನಮಗೂ ಗೊತ್ತಿದೆ, ಮಾಡೋಕ್ಕೆ ಟೈಮ್ ಇಲ್ಲ ಅಷ್ಟೇ.
ಹೆಂಗೋ ಈ ನೆಪದಲ್ಲಾದ್ರೂ ಮಾಡ್ಕೊಡ್ತಾ ಇದೀರಲ್ಲ, ಅಷ್ಟು ಸಾಕು ಬಿಡಿ. ಹಾಕ್ತೀನಿ ಹಾಕ್ತೀನಿ, ನಾನೇ ಹಾಕ್ತೀನಿ, ಮುಟ್ಬಿಡಿ.
ಓಕೆ.
ಹಾ, ಚಿಚಿ ಕೈಲೆಲ್ಲ ಮುಟ್ಬಿಡಿ, ಅದು ದಿನ ಮಾಡೋದು.
ಆಯ್ತು, ಬಂದ.
ನೋಡಿ, ಅದು ಪೂರ ಬೋರ್ಕಳಿ ಮಸಾಲೆ ನೋಡಿ, ಸಾಕಾ?
ಹ್ಞೂ, ಸಾಕಣ.
ಇವಾಗ ಸಂತು ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ಇದನ್ನ 20ರಿಂದ 25 ನಿಮಿಷ ಬಿಡ್ಬೇಕಂತೆ.
ಆಹಾ, ಪರಿಮಳ ಅಂತೂ ಬರ್ತಾ ಇದೆ.
<laughs> ಯಾವ ಪರಿಮಳ? ಯಾರವಳು ಪರಿಮಳ?
ಪರಿಮಳ ಯಾರು ಅಂತ?
ಅದೇ ಯಾರವಳು ಹೇಳಿ.
ಪರಿಮಳ ಯಾರಂತ ತಿಂದಾದ್ಮೇಲೆ ಹೇಳ್ತೀನಿ.
ನೀವು ತಿಂದಾದ್ಮೇಲೆ ನಾವು ತಿಂದಾದ್ಮೇಲೆ?
ಹಾ?
ನೀವು ತಿಂದಾದ್ಮೇಲೆ ನಾವು ತಿಂದಾದ್ಮೇಲೆ?
ಇಬ್ರು ತಿಂದ್ಮೇಲೆ ಹೇಳ್ತೀನಿ ಪರಿಮಳ ಯಾರಂತ. ಪರಿಮಳ ಅಂದ್ರೆ ಏನ್ ಅನ್ಕೊಂಡಿದ್ಯಾ?
ನಾವು ಸುವಾಸನೆ ಅಂತೀವಿ.
ಸುವಾಸನೆ ಅಲ್ಲ, ಅವ್ರಿಗೆ
ಗಮ್ಮತ್ತೈತೆ ಅಂತೀವಿ. ಈ ಪರಿಮಳನ ಹೆಸರು.
ಖಾಲಿ ಆಗೈತೆ ನೀರು.
ಎಲ್ಲಿ?
ಹ್ಞೂ, ಕೊಟ್ಟೆ.
ನೀರಿಡ ಎಲ್ಲ ಓಕೆ.
ನೆಂತಿದ್ದಾಗಿದೆ. ಟೈಮು ಒಂದು 20 ನಿಮಿಷ ಆಯಿತು. ಇವಾಗ ಸಂತು ರೆಡಿ ಮಾಡ್ಕೊಂತವ್ರೆ. ಕರ್ಬೇವಿನ ಸೊಪ್ಪು ಹಾಕ್ತವ್ರೆ ಇವಾಗ.
ಲೈಟಾಗಿ ಅದು ಆ ಫ್ಲೇವರ್ ಚೆನ್ನಾಗಿರುತ್ತೆ. ಸ್ಮೆಲ್ ಹೆಂಗೈತೆ?
ಸ್ಮೆಲ್ಲು ಚೆನ್ನಾಗೈತೆ. ಹಾಕಿದ್ಮೇಲೆ ಸ್ಮೆಲ್ ಹೆಂಗಾಗುತ್ತೆ? ಇಲ್ಲಿ ಗಾಣದ ಎಣ್ಣೆನ ಬಿಟ್ಟಿಟ್ಟಿದ್ದೀನಿ, ಸ್ವಲ್ಪನೇ ಸ್ವಲ್ಪ ಇಟ್ಟಿದ್ದೀನಿ. ಸಂತುಗೆ ಈ ಫ್ಲೇವರಲ್ಲಿ ಚೆನ್ನಾಗಿರುತ್ತೆ ಅಂತ ಅಲ್ಲಿ ಯಾರೋ ಹೇಳಿದ್ರಂತೆ, ಅದಕ್ಕೋಸ್ಕರ ಅದೇ ಆಯಿಲ್ ಹಾಕು ಅಂತ ಅಂದ್ಬಿಟ್ಟು ಹಾಕ್ಸವ್ರೆ. ಕೆಲಸ ಎಲ್ಲ ಮುಗ್ದೇ ಹೋಯ್ತು ನಂದು. ಇಲ್ಲೆಲ್ಲ ಕ್ಲೀನ್ ಮಾಡಿ ಮುಗಿಸಿದ್ದಾಯಿತು, ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾಯಿತು, ಎಲ್ಲ ಕೆಲಸ ಮುಗಿಸ್ದೆ. ಮನೇಲಿ ಯಾರಾದರೂ ಈ ಥರ ಒಬ್ಬರು ಕೆಲಸ ಮಾಡಿಕೊಟ್ಬಿಟ್ರೆ ಇನ್ನು ಬೇರೆ ಕೆಲಸ ಮಾಡೋದು ಕಷ್ಟನೇ ಅನ್ಸಲ್ಲ. ಇವತ್ತು ಸಂತು ಅಡುಗೆ ಮಾಡ್ತಾ ಇರೋದ್ರಿಂದ ನಮ್ಗೆ ಸ್ವಲ್ಪ ಟೆನ್ಷನ್ ಫ್ರೀ ಆಗಿದ್ದೀನಿ. ಅದಕ್ಕೋಸ್ಕರ ಪಾತ್ರೆ ತೊಳೆದಿಟ್ಬಿಟ್ಟೆ, ಮಾಡೋಕ್ಕೆ ಮನಸ್ಸೇ ಇಲ್ಲದೆ ಇರೋಳು.
ಕಾದಿದ್ಯಾ?
ಹ್ಞೂ, ಬೆರಳಾಕಿ ನೋಡಿ.
ಹಾಂ, ಬೆರಳು ಹಾಕ್ತೀನಿ.
ಹಾಕ್ರಿ.
ಮಾಡ್ತೀನಿ.
ಹಾಕಿ ನೋಡಿ, ಒಂದ್ಸರಿ ಚೆಕ್ ಮಾಡಿ. ಆಮೇಲೆ ಚೆನ್ನಾಗಿ ದೇವದದು ಬೆಂದಿಲ್ಲ ಅಂದರೆ ಬೆರಳು ಸುಟ್ಟರೆ ಕಾದೈತೆ ಅಂತ.
ಗರಿ ಗರಿಯಾದ ಕಬಾಬ್.
ಓ, ಇನ್ನೂ ಗರ್ಗರಿಯಾಗೈತೋ. ಹೆಂಗೈತೆ ಅಂತ ಓಪನೇ ಮಾಡಿ ನೋಡಿಲ್ಲ ಸಂತು, ಹಾಕಿ ತೆಗ್ದೇ ಇಲ್ಲ. ಸೈಡ್ ಮಾಡಿ ಹಾಕಿ, ಸೈಡ್ ಮಾಡಿ ಹಾಕಿ. ಸಾಕು ಸಾಕು, ಬಾಣ್ಲಿ ದಬಾಕ್ಬಿಟ್ಟಿರಾ. ಆಯಿತು, ಮೆಲ್ಲಗೆ. ಏನು ಅದ್ರೊಳಗೆ ಕ್ಯೂಚ್ತಾ ಇದ್ದೀರಾ? ಈ ಚಕ್ನ ಮಾಡ್ತಾನಲ್ಲ, ಚಕ್ನದವನ ಹತ್ರ.
Smell is coming.
ಆ ಕೊಬ್ಬರಿ ಎಣ್ಣೆ ಸ್ಮೆಲ್ ಅಷ್ಟು ಸಖತ್ತಾಗ್ತೈತೆ.
ಹಾಂ, ಯಾವ್ದು?
ಏನು?
ಇದು ಜಾರ್.
ಏನೋ ಏನೋ ಏನು ಹೇಳಿ?
ಅದೇ ಇದು ಕೂಡ ಏನು ಹೆಸರು ಅದು?
ಏನು ಅದು ಹೆಂಗೆ ಕೈ ತೋರಿಸಿದ್ರಲ್ಲ?
ಜಾರು ಜಾರು.
ಜಾರಲ್ಲ, ಜಾಲ್ರಿ.
ಜಾರು. What a nice smell is coming.
ಅಂತೂ ವಾಸನೆ ಕುಡ್ದು ಕುಡ್ದೆ ಕಬಾಬ್ ವಾಸನೆ ಎಲ್ಲ ತಗೊಂಡು ಟೇಸ್ಟ್ ಹೋಗ್ಸ್ಬಿಟ್ಟಿರಿ, ಸುಮ್ಮನೆ ಇರಲಿ ರೀ. ರೀ, ಕೆದಕ್ ಬೇಡಿ ಕಣ್ರಿ, ಮಸಾಲೆ ಹಿಡೀಲಿ ಅದು.
ಮಸಾಲೆ ಕೆಳಗಡೆದು ಬಿಟ್ಕೊಬಿಟ್ಟದು ಅಂತ.
ಏನು ಬಿಟ್ಟಿಲ್ಲ, ಅಲ್ಲಿ ಕರೆಕ್ಟಾಗಿ ಐತೆ. ಅಪ್ಪ, ಒಂದು ಪ್ಲೇಟ್ ಇಟ್ಕೊಳ್ಳಿ. ಜಲ್ ಸೌಟಲ್ಲಿರೋ ಎಣ್ಣೆನ ಹಿಂದಕ್ಕೂ ಮುಂದಕ್ಕೂ ಎಸ್ತಾಡ್ತಾ ಇರಬೇಡಿ. ಕುಡೀಲಿ, ಪ್ಲೇಟ್ ಕುಡಿ ಒಂದು. ಸಂತು ಹೇಳ್ದಂಗೆ ಯಾಕೋ ಇದು ಗ್ರೀನ್ ಕಲರ್ ಕಬಾಬೇ ಆಯ್ತೈತೆ ಅನ್ಸ್ತೈತೆ ನನಗೇನೋ. ಇಲ್ಲಿ ನೋಡಿದಾಗ ಗ್ರೀನ್ ಅನ್ಸ್ಲಿಲ್ಲ ನೋಡಿ.
ಗ್ರೀನೇ ಮಾಡೋದು ನಾನು.
ಇದು ಗ್ರೀನ್ ಕಾಣಿಸ್ತಾ ಇಲ್ಲ, ಇಲ್ಲಿ ಗ್ರೀನ್ ಕಾಣಿಸ್ತೈತೆ. ನಮ್ಮ ಸಾನು ಏನು ಸ್ಮೆಲ್ ಬಂದು ಬಂದು ಎಂತಕ್ಕೆ ಬಂದವ ನೀನು?
ಸ್ಮೆಲ್ ಹೆಂಗಿದೆ?
ಏನವ? ಅಲ್ಲ, ನಿಮ್ಮ ಅಪ್ಪ ಮಾಡ್ತಾ ಇರೋ ಕಬಾಬ್ ವಾಸನೆ ಹೆಂಗೈತೆ?
ಎಣ್ಣೆಲಿ ಬರೀ
<laughs> ಸಂತು, ನಿನ್ ಕಬಾಬ್ನ ಎಣ್ಣೆನೇ ಕ್ರೆಡಿಟ್ ತಗೊಬಿಡುತ್ತೆ.
ಆಯ್
ಯಾಕಾದ್ರೂ ಇವತ್ತು ಈ ಎಣ್ಣೆ ಬಳಸ್ದೆ. ಕಬಾಬ್ ಕ್ರೆಡಿಟ್ ಎಲ್ಲ ಎಣ್ಣೆ ಮೇಲೆ ಹೋಗುತ್ತೆ. ಸಂತು ಮಾಡಿರೋ ಶ್ರಮಕ್ಕೆ ಹೋಗ್ಬಿಡುತ್ತೆ.
ಈರುಳ್ಳಿ ಕಟ್ ಮಾಡ್ಕೊಳ್ಳೋ ಒಂದು ಸ್ವಲ್ಪ ತಿನ್ನಕ್ಕೆ.
ಮಾಡ್ತೀನಿ ನಾನು. ಇದು ಸ್ವಲ್ಪ ಹೊತ್ತು ಬೇಯಲಿ, ಬೆಂದಾದ್ಮೇಲೆ ತೋರಿಸ್ತೀನಿ ಮತ್ತೆ. ಉಲ್ಟಾ ಮಾಡ್ಕೊಂಡು ಮಾಡ್ಕೊಂಡು ಬೇಯಿಸ್ಕೊಂತಾರೆ. ಸಂತು ಇವಾಗ ಎಲ್ಲದನ್ನು ತೆಗೆದು ಪ್ಲೇಟಲ್ಲಿ ಹಾಕೊಳ್ತಾ ಇದ್ದಾರೆ. ತೀರಾ ರೆಡ್ ಏನಾಗಿಲ್ಲ, ತೀರಾ ಗ್ರೀನ್ ಏನಾಗಿಲ್ಲ, ಮೀಡಿಯಮ್ ಕಲರಲ್ಲಿದೆ.
ಸ್ವಲ್ಪ ಫುಡ್ ಕಲರ್ ಬೇಕಿತ್ತು, ಬಟ್ ಹಾಕೊಂಡಿಲ್ವಲ್ಲ.
ಬೇಡ ಬೇಡ, ಪರವಾಗಿಲ್ಲ, ಕಲರ್ ಇಲ್ಲದೆ ಇದ್ರೂ ಪರವಾಗಿಲ್ಲ, ಕಬಾಬ್ ತಿಂತೀವಿ ನಾವು, you don't worry.
ಹೆಂಗಾಡ್ತೀನಿ mummy, ಹೆಂಗಾಡ್ತೀನಿ?
ಓ ಮಾರಮ್ಮನ್ ಥರ ಆಡ್ತಿದ್ಯಾ? ಇಲ್ಲಿ ಒಂದು ರೌಂಡು ತೆಗ್ದ ಹಾಕಿದ್ದಾರೆ, ಬೇಯಿಸ್ಬಿಟ್ಟು ಇನ್ನೊಂದು ರೌಂಡ್ ಹಾಕಿದ್ದಾರೆ. ಇವಾಗ ಅದು ಬೇಯ್ತಾ ಇದೆ, ಬೇಯ್ತಾ ಇರಲಿ. ನನಗಂತೂ ನಿಂತು ನಿಂತು ಸಾಕಾಗಿ ಇಲ್ಲಿ ಶೆಲ್ಫ್ ಮೇಲೆ ಹತ್ ಕೂತ್ಬಿಟ್ಟಿದ್ದೀನಿ. ಸಂತುಗೆ ಅದೆಲ್ಲ ಅಭ್ಯಾಸ ಆಗ್ಬಿಟ್ಟಿತ್ತಲ್ಲ, ಅವ್ರಿಗೆ ಏನು ಅನಿಸ್ತಾ ಇಲ್ಲ ಅಲ್ಲ ಅಲ್ವೇನ್ರಿ?
ಸುತ್ತಲೇ ನಮ್ಮ ಕೆಲಸ.
ನಂಗೆ ಮನೆಯಿಂದ ಆಚೆ ಹೋಗಿ ಅಭ್ಯಾಸ ಇಲ್ವಲ್ಲ, ಸಾಕಪ್ಪ ಸಾಕನ್ಸೋಯ್ತು. ಇನ್ನು ಅಲ್ಲಿ ಕೂತು ಕೂತು ಹುಚ್ಚಿಡ್ದೋಗ್ಬಿಟ್ಟಿತ್ತು. ಇನ್ನು ಲಾಸ್ಟ್ ಫೈನಲಲ್ಲಿ ಒಬ್ರು ನನ್ನಂಗೆ ಮಾತಾಡೋರು ನಂಗೆ ಸಿಕ್ಕಿದ್ರು. ಅವಾಗ ನಂಗೆ ಸ್ವಲ್ಪ ನೆಮ್ಮದಿ ಅನ್ಸ್ತು. ಅವಾಗ ಬೇಕಾದ್ರೆ ಇನ್ನೂ ಎಷ್ಟೊತ್ತು ಬೇಕಾದ್ರೂ ಕೂತ್ಕೊಂಡು ಮಾತಾಡ್ತಿದ್ದೆ. ಬಟ್ ಆದ್ರೆ ಅವರು ಕರೆದ್ಬಿಟ್ರು, ಬೇಗ ಮಾತಾಡಿ ಮುಗಿಸ್ಕೊಂಡು ಬಂದ್ಬಿಟ್ವಿ. ಇನ್ನು ಲಾಸ್ಟಲ್ಲಿ ಬರ್ಬೇಕಾದ್ರೆ ಅವ್ರಿಗೆ ಬಾಯಿ ಕೂಡ ಹೇಳಿಲ್ಲ, ಅಷ್ಟೊಂದು ಮಾತಾಡ್ಕೊಂಡು ಕೂತಿದ್ವಿ. ಬಟ್ ನಮ್ದು ಮಾತಾಡ್ತಾ ಮುಗಿಸ್ಕೊಂಡು ಬರೋದ್ರೊಳಗೆ ಅವ್ರನ್ನ ಬೇರೆ ಅಂದ್ರೆ ಒಂದ್ 2-3 ಸೆಕ್ಷನ್ಗಳಿರುತ್ತೆ, ಅಲ್ಲಿ ಹೋಗಿ ಕೂತ್ಕೊಂಡಿದ್ರು ಅವ್ರು ಮಾತಾಡೋಕ್ಕೆ. ಮಾತಾಡ್ಸೋದಕ್ಕೂ ಆಗ್ಲಿಲ್ಲ, ಹಾಗೆ ಬಂದೆ ನಾನು. ಏಯ್, ನಂಗಂತೂ ಮಾತಿಗೆ ಸಿಕ್ಬಿಟ್ರೆ ಬೇಕಾದ್ರೆ ಏನನ್ಸಲ್ಲ, ಮಾತು ಯಾರು ಇಲ್ಲ ಅಂದ್ರೆ ಮಾತ್ರ ಬೇಜಾರಾಗೋಗುತ್ತೆ. ನಮ್ಮ ಸಾನು, ಯಾಕೆ ಸಾನು ಅಲ್ಲಿ ನಿಂತಿದ್ಯಾ? ಇಲ್ಲಿ ಕಾಣಿಸ್ತಾವಳೆ ನಮ್ಮ ಸಾನು, ಇಲ್ಲಿ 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 ಅವ್ರ ಅಪ್ಪ ಮಾಡೋದನ್ನ ನೋಡಕ್ ಬಂದವಳೆ ಇಲ್ಲಿ. ಏನು ಸ್ಮೆಲ್ ಹೆಂಗೈತೆ ನಿನಗೆ?
ವಿಚಿತ್ರ.
ಎಷ್ಟು ನೋಡ್ರಪ್ಪ ಆಯ್ತು, ತಗೊಂಡೋಗಿ ಕೊಡ್ರಪ್ಪ ಇಲ್ಲಿ.
ಏ ಇರು ಒಂದು ನಿಮಿಷ,
ಯಾಕೆ
ನಮ್ಮ ಸಾನು ಫಸ್ಟ್. ಹಾಂ,
ಸಾನು ಫಸ್ಟ್ ಅಂತೆ.
ಪ್ರೀತಿ ಮಗಳು.
ಚೆನ್ನಾಗೈತಾ?
ನನ್ನ ಕೈ ರುಚಿಗಳು ಯಾವತ್ತೂ ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ.
ಇವಳು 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 ಹಳ್ಳಿ. ಏ ಬರ ಇಲ್ಲಿ, ಬಾಯಿಗೆ ಬೈ. ನಾನು ಏನು ಮಾಡಿದ್ರು ಖಾರ ಖಾರ ಅಂತ ಇರ್ತಾಳೆ. ಇವತ್ತು ಖಾರ ಇಲ್ವೇನೆ? ನಿಮ್ಮಪ್ಪ ಸರಿಯಾಗಿ ಚಿಲ್ಲಿ ಪೌಡ್ರ್ ಹಾಕೈತೆ. ಹಾ,
ನಂಗೆ ಖಾರ ಇಲ್ಲ, ನೀನೇ ತಿನ್ನೋಡು.
ಅವ್ರ ಅಪ್ಪ ಮಾಡಿದ್ದು ಅಂದ್ರೆ ಕನುಷಿ ಏನಂತೂ ಇದು ಮಾಡಲ್ಲ.
ಪಾಪ.
ಅಪ್ಪನ ಲವ್ಲಿ ಮಗಳು.
ಇದೇ ಅವ್ರು ಉಟ್ಕೊಂಡು ಈ ಥರ ಪೋಸ್ ಕೊಡ್ತೀನಿ ನಾನು, ಹಿಂಗೆ ತಂಬ್ಳೆ ಹಿಂಗೆ ಹಾಕೊಳ್ಳೋದೆ.
ನಾನು ಒಸಿ ಟೇಸ್ಟ್ ನೋಡ್ಬಿಡ್ತೀವಿ
ಹಾಂ,
ಬೇಡ ಬಿಡು.
ಇವಾಗ.
ಆ ಸ್ಮೆಲ್ ನೋಡಿ ಫಸ್ಟ್.
ಸ್ಮೆಲ್ಲು ಅಲ್ಲಿ ಬೇಯ್ಬೇಕಾದ್ರೆ ಕೊಬ್ಬರಿ ಎಣ್ಣೆ ಸ್ಮೆಲ್ ಐತೆ, ಇದರಲ್ಲಿ ಏನೂ ಸ್ಮೆಲ್ ಇಲ್ಲ.
ಕೊಬ್ಬರಿ ಎಣ್ಣೆಯಿಂದ ರಿಯಲ್ ಸ್ಮೆಲ್ ಮುಚ್ಚೋಯ್ತು.
ಏನು ರಿಯಲ್ ಸ್ಮೆಲ್ಲು?
ಈಗ ಅದು ರಿಯಲ್ ಸ್ಮೆಲ್ ನೋಡಿ ಎಷ್ಟು ಚೆನ್ನಾಗಿತ್ತು.
ಇದ್ರ ರಿಯಲ್ ಸ್ಮೆಲ್ ಏನಾಗಿಲ್ಲ, ಇದು ಸೇಮ್ ಹಾಗೆ ಮಸಾಲೆ ಸ್ಮೆಲ್ ಐತೆ.
ಕೊಬ್ಬರಿ ಎಣ್ಣೆ ಹಾಕಿದ್ದೆ ತಪ್ಪಾಯ್ತು. ಸಣ್ಣ ಹಿಂಗೆ ಅಪ್ಪ ಎಬ್ಬಿ ನಾನು ನೋಡ್ತೀನಿ.
ಕ್ರಿಸ್ಪಿಯಾಗಿ ಚೆನ್ನಾಗೈತೆ. ಮೂಳೆ ಕೊಟ್ಬಿಟ್ರಿ ಕೊಡು. ಉರಿ ಕಮ್ಮಿ ಮಾಡಿ.
ಓಕೆ, ಚೆನ್ನಾಗೈತೆ ರೀ.
ಮಮ್ಮಿಗೆ ಇಷ್ಟ ಆಯ್ತು.
ನಿಂಬೆಹಣ್ಣು ಹಾಕ್ಬೋದಿತ್ತಲ್ರಿ ಒಂದು ಚೂರು.
ಅಪ್ಪ
ನಿಂಬೆಹಣ್ಣು ಮೇಲೆ ಹಾಕು, ಕಟ್ ಮಾಡು.
ಆದ್ರೂ ಹುಳಿ ಹುಳಿನೇ ಐತಲ್ವ?
ಅಪ್ಪ ಲೆಮನ್ ಜ್ಯೂಸ್ ಮಾಡ್ತೀಯಾ?
ಏನ್ರದು ಹುಳಿ?
ಪಪ್ಪ ಲೆಮನ್ ಜ್ಯೂಸ್ ಮಾಡ್ತೀಯಾ?
ನಾನು ಯೂಸ್ ಮಾಡ್ತೀನಿ.
ನಾನು ಲೆಮನ್.
ಮಮ್ಮಿ ಮಾಡ್ತೀವಿ, ಮಮ್ಮಿ ಮಾಡ್ತೀವಿ.
ಇವತ್ತೆಲ್ಲ ನಿಮ್ಮ ಅಪ್ಪಂದ ಅಡುಗೆ, ನಿಮ್ಮ ಅಪ್ಪನೇ ಲೆಮನ್ ಜ್ಯೂಸು ಮಾಡುತ್ತೆ.
ಮಮ್ಮಿ ಏನು ಮಾಡಿಲ್ಲ, ಏನು ನೋಡೀಗ
ಪಾತ್ರೆ ನಿಮ್ಮ ತಾತ ತೊಳೆದಿದ್ದಾ? ಹ್ಞೂ,
ಕುಡೀರಿ.
ಚೆನ್ನಾಗೈತಾನೆ?
ನಾನು
ನಿಮಗಿಂತ ಚೆನ್ನಾಗಿದೆ.
ನನಗಿಂತ ಚೆನ್ನಾಗೆ
ಕೇಳಬೇಡ.
ಎಣೆ ಸಾನ ಸತ್ಯ ಹೇಳೆ.
ಹ್ಞೂ.
ಪರವಾಗಿಲ್ಲ.
ಕೋರ್ಟಲ್ಲಿ ಕೇಸ್ ಹಾಕ್ತೀನಿ ಅದಕ್ಕೆಲ್ಲ ಮಾತ್ರ ನಂಗೆ ಗ್ಯಾರಂಟಿ. ಕಾಂಪಿಟೇಷನ್ ಮಾಡ್ಬಿಡ್ಬೇಕು ಕಣ್ರಿ.
ಒಳ್ಳೇದು.
ನಂಗೂ ಸಂತಗೂ ಒಂದು ಕಾಂಪಿಟೇಷನ್ ಮಾಡಬೇಕು ಅಂತ ಅನಿಸ್ತೈತೆ.
ಊಟಕ್ಕೆ
ನಾವಂತೂ ಅಡ್ಜಸ್ಟ್ ಆಗಲ್ಲ ಅಷ್ಟೇ.
ನಾವಂತಲ್ಲ ಕನುಚಿ ಬೇಕಾದ್ರೆ ಜಡ್ಜ್ ಆಯ್ತಾಳೆ ಅವ್ರ ಅಪ್ಪನ ಕಡೆ ಹೇಳಕ್ಕೆ. ಸಾನು ಯಾವುದೇ ಕಾರಣಕ್ಕೂ ಯಾವುದೇ ವಿಚಾರಕ್ಕೂ ಜಡ್ಜ್ಮೆಂಟ್ ಕೊಡಲ್ಲ.
ನಾನಿಬ್ಬರನ್ನ ಈಕ್ವಲ್ ಆಗಿ ಇಷ್ಟಪಡೋದು.
ನಿಂಗೆ ಇಷ್ಟ ಅನ್ನೋದಲ್ಲ, ಇನ್ನೊಂದೇನು ಗೊತ್ತಾ ಸಾನು, ನಾ ನಿನ್ ಬಗ್ಗೆ ಹೇಳಿದ್ರೆ ನೀನು ಅಪ್ಪ ಹಾಗಾದ್ರೆ ನಾನಲ್ವಾ ಅನ್ನತ್ತೆ.
ನೋಡಿ ಗೊತ್ತಾಯ್ತವ.
ಅಪ್ಪನ ಬಗ್ಗೆ ಹೇಳಿದ್ರೆ ನೀನು ಆಹಾ ಸಾನು ಅಂತೀಯ, ಬೇಡ ನಾನು ಹೇಳಲ್ಲ ಅಂತ ಸಾನು ಅದರಿಂದ ಸೈಲೆಂಟ್ ಆಗಿಬಿಡ್ತಾಳೆ. ಹಾಗಾಗಿ ಅವಳು ಹೇಳೋದಿಲ್ಲ.
ಯಾರ ಸಹವಾಸನೂ ಬೇಡ.
ಸೊ ಕಾಂಪಿಟೇಷನ್ ಮಾಡಬೇಕಾಗತ್ತೆ, ನನಗಿಂತ ಚೆನ್ನಾಗಿ ಮಾಡೋರಂತೆ. ಬಟ್ ಚೆನ್ನಾಗೈತೆ ಇಲ್ಲ ಫ್ರ್ಯಾಂಕ್ ಆಗಿ, ಆದರೆ ನನಗಿಂತ ಚೆನ್ನಾಗೇನು ಮಾಡಿಲ್ಲ.
ಮಮ್ಮಿ, ನಾನು ಇದನ್ನ ಹಾಕೊಂಡು ಹೋಗ್ಲಾ ಸ್ಕೂಲ್ಗೆ?
ಏನೇ ಇರಲಿ, ಅಂದ ಚಂದ ಅನ್ನೋದ್ಕಿಂತ ಯಾರಾದರೂ ಈ ಥರ ದಿನ ಮಾಡೋರ್ಗೆ ಒಂದಿನ ಮಾಡಿಕೊಟ್ಬಿಟ್ರೆ ಅದು ಹೆಂಗಿದ್ರು ಚೆನ್ನಾಗಿರುತ್ತೆ. ಬಟ್ ಆದರೆ ಇದು ನಿಜವಾಗ್ಲೂ ಚೆನ್ನಾಗಿದೆ.
ಮಮ್ಮಿ ಮಮ್ಮಿ ನಾಳೆ ಈ ಥರ ಸ್ಕೂಲ್ಗೆ.
ಟ್ರೈ ಮಾಡಿ ನೀವು ಕೂಡ. ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗೈತೆ, ಯಾವುದೇ ಜಾಸ್ತಿ ಮಸಾಲೆನೂ ಹಾಕಿಲ್ಲ ಸಂತು. ಓಕೆ, ಚೆನ್ನಾಗೈತೆ. ಆಯಿತು, ಪಾಸ್ ಮಾರ್ಕ್ಸ್ ಕೊಡ್ತೀನಿ ಸಂತು, you don't worry.
ಹ್ಞೂ.
ಏನು ಟೇಸ್ಟ್ ಮಾತ್ರ ಸಖತ್ತಾಗೈತೆ. ಟ್ರೈ ಮಾಡಿ ಕಮೆಂಟ್ ಮಾಡೋದು ಕೂಡ ತಿಳಿಸಿ. ನಾನು ಈ ಕಬಾಬ್ ತಿನ್ನೋಕ್ಕೆ ಟೈಮ್ ಅಂತೂ ಸಾಕಾಗ್ತಾಯಿಲ್ಲ, ತಿಂದು ಮುಗಿಸ್ತೀನಿ. ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್. ಅದ್ರೊಳಗಿಂದ ಎಗ್ರು ಬಂದಿದ್ದಕ್ಕೆ ಸಂತನೇ ಎಗ್ರು ಬರ್ತಾವ್ರೆ. ಓಕೆ, ಇನ್ನು ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ.
ಏನು?
ವಿಡಿಯೋ ಇಷ್ಟ ಆಗಿದ್ರೆ
ಲೈಕ್ ಶೇರ್ ಕಮೆಂಟ್ ಮಾಡೋದ ಮರಿಬೇಡಿ. ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕ್ಲಿಕ್ ಮಾಡಬೇಡಿ.
ಸಬ್ಸ್ಕ್ರೈಬ್ ಯಾರು ಮಾಡೋದು? ಬೆಲ್ ಐಕನ್ ಕ್ಲಿಕ್ ಮಾಡೋಕ್ಕಾಗ್ಬಿಡುತ್ತಾ ಸಬ್ಸ್ಕ್ರೈಬ್ ಮಾಡ್ದೇನೆ?
ಅದು ಕೂಡ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ ನೋಡೋದಕ್ಕಾಗಿ thank you so much.
Thank you so much.